ತಿಳಿಸಿಕೊಡ್ತಾ ಇದ್ದಾರೆ ಪರೀಕ್ಷಿತನಿಗೆ. ಒಮ್ಮೆ ಕೃಷ್ಣ ತಾನು ಬೃಂದಾವನದಲ್ಲಿ ನಂದಗೋಪಾದಿಗಳನ್ನು ಗಮನಿಸ್ತಾ ಇದ್ದಾನಂತೆ. ಅವರಿಗೇನೋ ಭಾರೀ ಒಂದು ಯಜ್ಞದ ಸಂಭ್ರಮದಲ್ಲಿದ್ದಾರಂತೆ. ಇವನು ನೋಡಿದ, ನೋಡಿ ತಂದೆ ಬಳಿ ಹೋಗಿ ಕೇಳ್ತಾನೆ, ಅಪ್ಪ ನೀವು ಏನು ಮಾಡ್ತಾ ಇದ್ದೀರಿ ಅದನ್ನು ಸ್ವಲ್ಪ ನನಗೆ ಹೇಳಿ ಅಂತ ಹೇಳ್ತಾನೆ. ಏತದ್ಬ್ರೂಹಿ ಮಹಾನ್ ಕಾಮೋ ಮಹ್ಯಂ ಶುಶ್ರೂಷವೇ ಪಿತಃ ನಹಿ ಗೋಪ್ಯಂ ಹಿ ಸಾಧೂನಾಂ ಕೀರ್ತ್ಯಂ ಸರ್ವಾತ್ಮನಾತ್ವಿಹ. ನೀವೇನು ಮಾಡ್ತಾ ಇದ್ದೀರಿ ಹೇಳ್ರಿ ನನಗೆ. ನಾನಾದರೂ ಅಪ್ಪ ಹೇಳ್ದ ಕೇಳುವವ. ಯಾಕೆ ನಾನು ಕೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೀವು ಏನು ಮಾಡ್ತಾ ಇದ್ದೀರಿ ಅದು ತಿಳಿದು ಮಾಡ್ತಾ ಇದ್ದೀರಾ, ತಿಳಿಯದೆ ಮಾಡ್ತಾ ಇದ್ದೀರಾ? ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೇನೆ. ಯಾಕಂದರೆ ಜಗತ್ತಿನಲ್ಲಿ ಎರಡು ರೀತಿಯಾಗಿ ಕರ್ಮ ಮಾಡುವವರು ಇರ್ತಾರೆ. ಯಾವುದೇ ಒಂದು ಕೆಲಸವನ್ನು ಮಾಡುವವರು ಎರಡು ರೀತಿ. ಕೆಲವರೆಂಥವರು ಅಂದರೆ ತಿಳಿದು ಮಾಡುವವರು. ಜ್ಞಾತ್ವಾ ಜ್ಞಾತ್ವಾ ಚ ಕರ್ಮಾಣಿ ಜನೋಯ ಮನುತಿಷ್ಠತೆ ವಿದುಷ ಕರ್ಮ ಸಿದ್ಧಿ ಸ್ಯಾತ್ ತಥಾ ನಾ ವಿದುಷೋ ಭವೇತ್. ಕೆಲವರು ತಿಳಿದು ಮಾಡುವವರು, ಈ ಕರ್ಮವನ್ನು ಯಾತಕ್ಕೋಸ್ಕರ ಮಾಡಬೇಕು ಅಂತ. ಇನ್ನು ಕೆಲವರು ತಿಳಿದು ಮಾಡುವವರಲ್ಲ, ಮತ್ತು ತಿಳಿಯದೆ ಅವರು ಮಾಡಿದ್ರು ಇವರು ಮಾಡಿದ್ರು ಅಂತ ತಾವು ಮಾಡುವವರು ಅಂಥವರು. ಜ್ಞಾತ್ವ ಅಜ್ಞಾತ್ವ. ಅದರಲ್ಲಿ ಯಾರು ತಿಳಿದು ಕರ್ಮವನ್ನು ಮಾಡ್ತಾರೆ, ಈ ಕೆಲಸ ಯಾಕೋಸ್ಕರ ಮಾಡಬೇಕು, ಹೇಗೆ ಮಾಡಬೇಕು, ಇದನ್ನೆಲ್ಲ ತಿಳಿದು ಯಾರು ಮಾಡ್ತಾರೆ ಅವರಿಗೆ ಮಾಡಿದ್ರಲ್ಲಿ ಫಲ ಸಿಗ್ತದೆ. ಯಾರು ತಿಳಿಯದೆ ಸುಮ್ಮನೆ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ತಾವು ಮಾಡ್ತಾರೆ, ಅವರಿಗೆ ಆ ಕರ್ಮದಿಂದ ಫಲ ಸಿಗುವುದಿಲ್ಲ. ಅದಕ್ಕಾಗಿ ನಾನು ಕೇಳ್ತಾ ಇರೋದು, ನೀವೀಗ ಯಾವ ರೀತಿ ಸೇರಿದವರು, ಯಾವ ಗುಂಪಿಗೆ ಸೇರಿದವರು? ತಿಳಿದು ಮಾಡ್ತಾ ಇರುವ ಗುಂಪಿಗೆ ಸೇರಿದವರು, ತಿಳಿಯದೆ ಮಾಡ್ತಾ ಇರುವ ಗುಂಪಿಗೆ ಸೇರಿದವರು ಅಂತ ಕೃಷ್ಣ ಕೇಳಿ ಹೇಳ್ತಾನೆ. ನೋಡಿ, ನನ್ನ ಹತ್ರ ಮುಚ್ಚಿಡಬೇಡಿ, ಸತ್ಯ ಏನಿದೆ ಅದನ್ನು ಹೇಳಿ. ಯಾಕಂದ್ರೆ ಯಾವತ್ತು ಸಜ್ಜನರ ಲಕ್ಷಣ ಏನು ಅಂದರೆ, ನಹಿ ಗೋಪ್ಯಂ ಹಿ ಸಾಧೂನಾಂ ಕೀರ್ತ್ಯಂ ಸರ್ವಾತ್ಮನಾಂತಿಹ. ಏನನ್ನು ಮುಚ್ಚಿಡಬಾರದು. ಅದು ವಿಶೇಷವಾಗಿ ಒಳ್ಳೆಯವರ ಹತ್ರ ಏನೂ ಮುಚ್ಚಿಡದೆ ಎಲ್ಲ ಹೇಳಬೇಕು. ಅದರಿಂದ ನೀವು ತಿಳಿಸಿ ಅಂತ ಹೇಳಿದಾಗ ನಂದಗೋಪ ಹೇಳ್ತಾನೆ, ನಾವು ಇಂದ್ರನ ಯಾಗವನ್ನು ಮಾಡ್ತಾ ಇದ್ದೇವೆ. ಇಂದ್ರನ ಯಾಗ ಯಾಕೆ ಮಾಡಬೇಕು ಗೊತ್ತುಂಟ ನಿಮಗೆ? ತಿಳಿದು ಮಾಡ್ತಾ ಇದ್ದೀರಾ? ಹೌದು, ತಿಳಿದೇ ಮಾಡ್ತಾ ಇದ್ದೇವೆ. ಯಾಕಂದರೆ ನಾವು ಬದುಕುತ್ತಾ ಇರುವಂತಹದ್ದು ಗೋವುಗಳನ್ನು ಸಾಕ್ತಾ, ಆ ಗೋವುಗಳ ಹಾಲು ಮೊಸರು ಬೆಣ್ಣೆ ಎಲ್ಲ ಎಲ್ಲ ಏನಿದೆ ಅದನ್ನು ಮಾರ್ತಾ ಬದುಕ್ತಾ ಇದ್ದೇವೆ. ಆ ಗೋವುಗಳಿಗಾದರೂ ಬೇಕಾದದ್ದು ಮುಖ್ಯವಾಗಿ ಹುಲ್ಲು ನೀರು. ಆ ಹುಲ್ಲು ನೀರನ್ನು ಒದಗಿಸುವಂತಹದ್ದು ಮಳೆ. ಆ ಮಳೆಯನ್ನು ಸುರಿಸುವವನು ಯಾರು? ಇಂದ್ರ. ಇಂದ್ರನಿಂದಾಗಿ ಮಳೆ ಆಗತ್ತೆ, ಅದರಿಂದಾಗಿ ಒಳ್ಳೆ ಹುಲ್ಲು ನೀರು ಸಿಗತ್ತೆ. ಆ ಕಾರಣದಿಂದ ನಾವು ಇಂದ್ರನ ಪ್ರೀತಿಗೋಸ್ಕರ ಯಾಗವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾನೆ ನಂದಗೋಪ. ಕೃಷ್ಣ ಅದನ್ನು ಕೇಳಿ ಸ್ವಲ್ಪ ಕೋಪಗೊಂಡವನಾಗಿ ತಂದೆ ಹತ್ರ ಹೇಳ್ತಾನಂತೆ, ನಂದಗೋಪನ ಹತ್ರ, ಕರ್ಮಣ ಜಾಯತೆ ಜಂತು ಕರ್ಮಣೈವ ಪ್ರಲೀಯತೆ ಸುಖಂ ದುಃಖಂ ಭಯಂ ಕ್ಷೇಮಂ ಕರ್ಮಣೈವ ಅಭಿಪದ್ಯತೆ ಅಸ್ತಿ ಚೇದೀಶ್ವರ ಕಶ್ಚಿತ್ ಫಲರೂಪಸ್ಸ ಕರ್ಮಣಃ ಕರ್ತಾರಂ ಭಜತೆ ಸೋಪಿ ನಹ್ಯ ಕರ್ತು ಪ್ರಭುರಿ ಸಹ. ಅಲ್ಲ ಅಪ್ಪ, ನಾನು ತಿಳಿದು ಮಾಡಿದ್ದು ಅಂತ ಹೇಳ್ತಾ ಇದ್ದೀರಿ ನೀವು, ಏನು ತಿಳಿದಿದ್ದೀರಿ? ಯಾಕಂತ ಹೇಳಿದರೆ ಈಗ ಇಂದ್ರ ಮಳೆ ಸುರಿಸ್ತಾನೆ, ಅದರಿಂದ ನಾವು ಎಲ್ಲ ಬದುಕ್ತಾ ಇದ್ದೇವೆ ಅಂತ ಹೇಳ್ತೀರಲ್ವಾ. ಮನುಷ್ಯ ಬದುಕುವುದು ಯಾರಿಂದಲೂ ಅಲ್ಲ, ತಾನು ಮಾಡಿದ ಕರ್ಮದಿಂದ. ಕರ್ಮಣ ಜಾಯತೆ ಜಂತು. ನಾವಿಲ್ಲಿ ಹುಟ್ಟಿ ಬರುವುದೇ ನಮ್ಮ ಪ್ರಾರಬ್ಧ ಕರ್ಮಕ್ಕನುಗುಣವಾಗಿ. ಇಲ್ಲಿ ನಾವು ಯಾವ ರೀತಿ ಇರ್ತೇವೆ ಅಂದರೆ ನಮ್ಮ ಹೋದ ಜನ್ಮದ ಯಾವುದೋ ಒಂದು ಜನ್ಮದ ಕರ್ಮಕ್ಕನುಗುಣವಾಗಿ ಇಲ್ಲಿ ಸುಖವೋ ದುಃಖವೋ ಸಿಗ್ತದೆ. ಅದರಿಂದ ನಮಗೆ ಇಲ್ಲಿ ಎಲ್ಲ ದೊರಕಿಸುವಂಥದ್ದು ಯಾವುದು ಅಂದರೆ ಕರ್ಮ, ನಾವು ಮಾಡಿದ ಕರ್ಮ. ಹೀಗಿರಬೇಕಾದ್ರೆ ಯಾರೋ ಇಂದ್ರನನ್ನು ಆರಾಧನೆ ಮಾಡಿ ನಮಗೇನು ಲಾಭ? ಒಂದೊಮ್ಮೆ ಇಂದ್ರ ಮಳೆ ಕೊಡ್ತಾನೆ ಬೆಳೆ ಕೊಡ್ತಾನೆ ಅಂತಾದರೆ ಎಲ್ಲ ಕಡೆಯೂ ಮಳೆ ಬೆಳೆ ಕೊಡ್ತಾನ? ಯಾಕೆ ಕೆಲವು ಊರಲ್ಲಿ ಮಳೆ ಬರುವುದೇ ಇಲ್ಲ? ಯಾಕೆ ಕೆಲವು ಊರಲ್ಲಿ ಮಳೆ ಬರ್ತದೆ? ಅದಕ್ಕೆ ನಾವೇನು ಹೇಳ್ತೇವೆ ಅಂದರೆ, ಆ ಊರಲ್ಲಿ ಭಾರಿ ಪುಣ್ಯಾತ್ಮರಿದ್ದಾರೆ, ಅದಕ್ಕೆ ಮಳೆ ಬರುತ್ತೆ. ಈ ಊರಲ್ಲಿ ಪುಣ್ಯಾತ್ಮರು ಕಮ್ಮಿ, ಅದಕ್ಕೆ ಮಳೆ ಬರಲ್ಲ. ಹೋ, ಹಾಗಿದ್ರೆ ಇಂದ್ರನಿಗೂ ಮಳೆ ಸುರಿಸ್ಲಿಕ್ಕೆ ಪುಣ್ಯ ಪಾಪ ಬೇಕಲ್ವಾ? ಪುಣ್ಯ ಪಾಪ ಇಟ್ಕೊಂಡೆ ಅವನು ಮಳೆ ಸುರಿಸುವುದೇ ಹೊರತು ಎಲ್ರಿಗೂ ಮಳೆ ಕೊಡುವುದಿಲ್ಲ. ಹಾಗಿದ್ರೆ ಇಂದ್ರನಿಗೂ ಮಳೆ ಸುರಿಸ್ಲಿಕ್ಕೆ ಪುಣ್ಯ ಪಾಪಗಳು ಬೇಕು, ಅಂದರೆ ಕರ್ಮವೇ ಕಾರಣ ಅಂತ ಆಯ್ತಲ್ವಾ? ಎಲ್ಲ ಬಿಟ್ಟು ಈಗ ಇಂದ್ರನು ಇಂದ್ರ ಪದವಿಯಲ್ಲಿ ಕೂತಿರುವುದು ಯಾವುದರಿಂದ? ಅವನು ಮಾಡಿದ ಪುಣ್ಯ ಕರ್ಮದಿಂದ. ಹೀಗೆ ಇಂದ್ರನೇ ತನ್ನ ಪುಣ್ಯ ಪಾಪ ಕರ್ಮದ ವಶದಲ್ಲಿರಬೇಕಾದ್ರೆ ಅಂಥ ಇಂದ್ರನನ್ನು ಪೂಜೆ ಮಾಡಿ ಏನು ಪ್ರಯೋಜನ? ನಮ್ಮ ನಮ್ಮ ಕರ್ಮಕ್ಕನುಗುಣವಾಗಿ ಎಲ್ಲ ನಡೀತಾ ಇರಬೇಕಾದ್ರೆ ಅಂತ ಕೃಷ್ಣ ಹೇಳ್ತಾನೆ. ವಾಸ್ತವಿಕವಾಗಿ ಬರೀ ಕರ್ಮ ಅನ್ನೋದು ನಮಗೇನು ಮಾಡುವುದಿಲ್ಲ, ಯಾಕಂದ್ರೆ ಕರ್ಮ ಅನ್ನೋದು ಜಡ. ಆ ಕರ್ಮದ ಫಲ ಏನಿದೆ, ಆ ಕರ್ಮದ ಫಲವನ್ನು ನಮಗೆ ಉಣ್ಣಿಸುವವ ದೇವರು. ಅದಕ್ಕಾಗಿ ನಿಜವಾಗಿ ಇಲ್ಲಿ ಕರ್ಮ ಅಂತ ಹೇಳ್ತಾ ಇರುವುದು ಕರ್ಮವನ್ನು ಕೊಡುವಂತಹ ದೇವರನ್ನೇ ಕುರಿತು. ಇಷ್ಟು ಹೇಳಿ ಇನ್ನು ಹೇಳ್ತಾನೆ ನೋಡಿಯಪ್ಪ, ಅಂಜಸ ಏನ ವರ್ತೇತ ತದೇ ವಾಸ್ಯ ಹಿ ದೈವತಂ. ಈಗ ಈ ಯಜ್ಞ ಯಾಗ ಇದೆಲ್ಲ ಏನಿದೆ ಇದು ನಮಗೆ ಹೇಳಿದ್ದಲ್ಲ. ಯಾಕಂದ್ರೆ ಯಾರು ಯಾವ ವೃತ್ತಿಯಿಂದ ಜೀವಿಸ್ತಾನೋ ಅವನು ಅಲ್ಲೇ ದೇವರನ್ನ ಕಾಣಬೇಕು ಅಂತ ಹೇಳ್ತಾನೆ. ಹೇಗೆ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ವೃತ್ತಿ ಇಂತಿದೆ. ವರ್ತೇತ ಬ್ರಹ್ಮಣೋ ಪ್ರಾಹ, ಬ್ರಾಹ್ಮಣರಿಗೆ ವೇದಾಧ್ಯಯನ ಮುಂತಾದವುಗಳು, ಕ್ಷತ್ರಿಯರಿಗೆ ಆಡಳಿತ ರಾಜ್ಯಾಡಳಿತ ಮುಂತಾದವುಗಳು, ವೈಶ್ಯನಿಗಾಗುವಾಗ ವ್ಯಾಪಾರ ಮುಂತಾದವುಗಳು, ಶೂದ್ರನಿಗಾಗಬೇಕಾದ್ರೆ ಇವರ ಮೂವರಿಗೆ ತಾನು ಸೇವೆಯನ್ನು ಮಾಡುವಂಥದ್ದು. ಈ ರೀತಿ ಅವರವರಿಗೆ ಯೋಗ್ಯವಾದದ್ದೇನಿದೆ ಅದರಲ್ಲೇ ತಾವು ದೇವರನ್ನು ಕಾಣಬೇಕಾದದ್ದೇ ಹೊರತು ಇನ್ನೊಂದರಲ್ಲಲ್ಲ.
ನಾವು ಈಗ ವೈಶ್ಯರು, ನಾವು ಬದುಕ್ತಾ ಇರುವುದು ಯಾವುದರಿಂದ? ಹಸುವಿನಿಂದ, ಹಸುವಿನ ಉತ್ಪನ್ನಗಳಿಂದ. ಅದಕ್ಕಾಗಿ ನಮಗೆ ನಿಜವಾಗಿಯೂ ಕೂಡ ಇವಾಗ ಹಸುವೇ ಮುಖ್ಯ. ಅದರಿಂದಾಗಿ ನಾವಿವತ್ತು ದೇವರನ್ನು ಎಲ್ಲಿ ಕಾಣಬೇಕು ಅಂತ ಹೇಳಿದ್ರೆ ಹಸುವಿನಲ್ಲಿ ಕಾಣಬೇಕು ಹೊರತು ಇನ್ನೆಲ್ಲಿಯೂ ಅಲ್ಲ. ಅಷ್ಟು ಮಾತ್ರ ಅಲ್ಲ, ನಮಗೆ ಹಸುವಿಗೆ ಬೇಕಾಗಿರುವಂತಹದ್ದು ಹುಲ್ಲು ಹಾಗೂ ನೀರು. ಹುಲ್ಲು ನೀರು ಎಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ಪರ್ವತಗಳ ತಪ್ಪಲು ಪ್ರದೇಶದಲ್ಲಿ. ಅದಕ್ಕಾಗಿ ನಾವು ಪರ್ವತಗಳ ಆರಾಧನೆಯನ್ನು ಮಾಡಬೇಕು. ಕಾರಣ ಏನೆಂದರೆ ಆ ಪರ್ವತದಿಂದಾಗೆ ನಮಗೆ ಹುಲ್ಲು ನೀರು ಸಿಗುವಂತಹದ್ದು ಅದರ ತಪ್ಪಲು ಪ್ರದೇಶದಲ್ಲಿ. ಅಷ್ಟು ಮಾತ್ರ ಅಲ್ಲ, ಮಳೆ ಬರುವಂತಹದ್ದು ಬ್ರಾಹ್ಮಣರು ಮಾಡುವಂತಹ ಯಜ್ಞ ಯಾಗಾದಿಗಳಿಂದ. ಅದರಿಂದಾಗಿ ಬ್ರಾಹ್ಮಣರನ್ನು ಆರಾಧನೆ ಮಾಡೋಣ, ಗೋವನ್ನು ಆರಾಧನೆ ಮಾಡೋಣ, ಗೋವರ್ಧನ ಪರ್ವತವನ್ನು ಆರಾಧನೆ ಮಾಡೋಣ. ಅಲ್ಲ, ಇದೆಲ್ಲ ಬಹಳ ಖರ್ಚಿರುವಂತಹದ್ದು. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೋಡಿ, ನೀವು ಎಷ್ಟು ಖರ್ಚಿನಿಂದ ಈಗ ದೊಡ್ಡ ಯಾಗ ಮಾಡಬೇಕು ಅಂತ ತಯಾರು ಮಾಡ್ಕೊಂಡಿದ್ದೀರೋ ಅಷ್ಟೇ ಖರ್ಚಿನಿಂದ ನಾವು ಮಾಡೋಣ, ಹೆಚ್ಚಿಗೆ ಇದೇನು ಬೇಡ ಅಂತ ಹೇಳಿ ಕೃಷ್ಣ ತಾನು ಆ ನಂದಗೋಪ ಮುಂತಾದಂತಹ ಗೋಪಾಲಕರಿಗೆ ಹೇಳ್ತಾನೆ. ಅವರೆಲ್ಲರಿಗೂ ಹೌದು ಅಂತ ಕಾಣಿಸ್ತು. ಹೌದಲ್ವಾ, ಈ ಯಜ್ಞ ಯಾಗ ಎಲ್ಲ ಬ್ರಾಹ್ಮಣರಿಗೆ ಹೇಳಿದ್ದು, ನಮ್ಗೆ ಕೇಳಿದ್ದಲ್ಲ ಇದೆಲ್ಲ. ನಾವು ಯಾವುದರಿಂದ ಬದುಕ್ತೇವೋ ಅಲ್ಲೇ ದೇವರನ್ನು ಕಾಣಬೇಕು ನಾವು, ಇನ್ನೆಲ್ಲಿ ದೇವರನ್ನು ಹುಡ್ಕೊಂಡು ಹೋಗೋದಲ್ಲ. ಅದಕ್ಕಾಗಿ ನಾವು ವೈಶ್ಯರು, ನಮಗೆ ಯೋಗ್ಯವಾದಾಗಿ ಕೃಷ್ಣ ಹೇಳಿದಾಗೆ ನಾವು ಮಾಡೋಣ ಅಂತ ಹೇಳಿ ತಾವು ಲೆಕ್ಕಾಚಾರ ಮಾಡಿ ಇಂದ್ರನ ಯಾಗವನ್ನು ಕೈಬಿಟ್ರು. ಅದಕ್ಕೆ ಎಷ್ಟು ದುಡ್ಡು ಹಣ ಸಂಗ್ರಹವನ್ನು ಮಾಡಿದರು, ಅದರಲ್ಲೇ ತಾವು ಗೋವರ್ಧನ ಪರ್ವತವನ್ನು ಪೂಜಿಸಿದರು. ಗೋವುಗಳಿಗೆ ಸ್ನಾನ ಮಾಡಿಸಿ ಚೆನ್ನಾಗಿ ಅಲಂಕಾರ ಮಾಡಿ ಆ ಗೋವುಗಳಿಗೆ ಬೇಕಾದಷ್ಟು ಕೊಟ್ಟರು. ಬ್ರಾಹ್ಮಣರನ್ನು ಕರೆದು ಬ್ರಾಹ್ಮಣರಿಗೆ ದಾನ ಧರ್ಮ ಮುಂತಾದವುಗಳನ್ನೆಲ್ಲ ಮಾಡಿದರು. ಬಳಿಕ ತಾವು ಗೋವರ್ಧನ ಪರ್ವತವನ್ನು ಯಾವ ರೀತಿ ಪೂಜಿಸಿದ್ರು ಅದನ್ನು ಕೂಡ ಹೇಳ್ತಾರೆ. ಬೇಕಾದಷ್ಟು ತಾವು ಭಕ್ಷ್ಯ ಭೋಜ್ಯ ಮುಂತಾದವುಗಳನ್ನು ಮಾಡಿಕೊಂಡು ಇಡೀ ಗೋವರ್ಧನ ಪರ್ವತಕ್ಕೆ ಪ್ರದಕ್ಷಿಣೆ ಬಂದ್ರಂತೆ. ಭಗವಂತ ತಾನೇ, ಕೃಷ್ಣ ತಾನೇ ರೂಪ ತೊಟ್ಟು ಪರ್ವತರಾಜನ ಹಾಗೆ ಬಂದು ಆ ಗೋವರ್ಧನ ಪರ್ವತದಲ್ಲಿ ನಿಂತು ಆ ಎಲ್ಲವನ್ನು ಸ್ವೀಕಾರ ಮಾಡಿದ್ನಂತೆ. ಇವರಿಗೆ ಖುಷಿಯೋ ಖುಷಿ, ಓ ರಾಜನೇ, ಪರ್ವತರಾಜನೇ ತಾನು ರೂಪ ತೊಟ್ಟು ಬಂದ ಅಂತ ಎಲ್ಲ ಬಹಳ ಖುಷಿ ಪಟ್ರಂತೆ. ನಂತರ ಗೋವುಗಳಿಗೆ ಬೇಕಾದಷ್ಟು ಕೊಟ್ಟರು. ಅಂದರೆ ನೋಡಿ, ಭಗವಂತ ಯಾವತ್ತೂ ಕೂಡ ಗೋವಿನ ಆರಾಧನೆಗೆ ಎಷ್ಟು ಬೆಲೆಯನ್ನು ಕೊಡ್ತಾನೆ ಅಂತ. ಈ ರೀತಿ ತಾವು ಆರಾಧನೆ ಮಾಡಿ ಬಹಳ ಖುಷಿಪಟ್ಟರು, ಬಹಳ ಆನಂದವನ್ನು ಪಟ್ಟರು. ಇದು ಎಷ್ಟು ಚೆನ್ನಾಗಿದೆ ಇಂಥ ಆರಾಧನೆ ಅಂತ. ಆದರೆ ಈ ರೀತಿ ಆರಾಧನೆಯನ್ನು ಮಾಡಿದ್ರಿಂದ ಕುಪಿತನಾದಂಥವ ಇಂದ್ರ ನನ್ನನ್ನು ತಿರಸ್ಕಾರ ಮಾಡಿ ಯಾವುದೋ ಪರ್ವತದ ಆರಾಧನೆ, ಗೋವಿನ ಆರಾಧನೆ ಮಾಡ್ಕೊಂಡು ಕೂತಿದ್ದಾರಲ್ವ ಈ ಗೋಪಾಲಕರು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು. ಮುಖ್ಯವಾಗಿ ನನ್ನ ಆರಾಧನೆಯನ್ನು ಕೆಡಿಸಿದವನು ಯಾರು? ಈ ಕೃಷ್ಣ. ಈ ಕೃಷ್ಣ ಯಾರು ನೋಡಿ, ಇಂದ್ರ ಹೇಳುವ ಮಾತು, ವಾಚಾಲಂ ಮಾನಿನಂ ಮತ್ತಂ ಅಜ್ಞಂ ಪಂಡಿತ ಮಾನಿನಂ ಕೃಷ್ಣಂ ಮರ್ತ್ಯಮುಪಾಶ್ರಿತ್ಯ ಗೋಪಾಮೇ ಚಕ್ರುರ ಪ್ರಿಯಂ. ಆ ಕೃಷ್ಣ ಇದ್ದಾನಲ್ವ, ಅವನೆಂಥವನಂದ್ರೆ ವಾಚಾಳಿ, ಬಾಯಿಗೆ ಬಂದಾಗ ಮಾತಾಡುವವ. ಅಂತಹ ಕೃಷ್ಣನನ್ನ ಮತ್ತಂ ಬುದ್ಧಿಗೆಟ್ಟವ, ದಡ್ಡ ದಡ್ಡ ಬುದ್ಧಿಗೆಟ್ಟವ, ಬಾಯಿಗೆ ಬಂದಾಗ ಮಾತಾಡುವವ, ತಾನೇ ದೊಡ್ಡ ಪಂಡಿತ ಜ್ಞಾನಿ ಅಂತ ತಿಳಿದಿರುವವ, ಇಂಥ ಕೃಷ್ಣನನ್ನ ನಂಬಿಕೊಂಡು ನನಗೆ ವಿರುದ್ಧವಾಗಿ ನಡೆದರಲ್ವಾ, ಇಂಥ ಗೋಪಾಲಕರಿಗೆ ಬುದ್ಧಿ ಕಲಿಸ್ತೇನೆ, ಈಗ ಇಂದ್ರನ ಪ್ರತಾಪ ಏನು ಅಂತ ತೋರಿಸ್ತೇನೆ ಅಂತ ಇಂದ್ರ ತಾನು ಸಂವರ್ತಕ ಗಣಗಳು ಅಂತ. ಸಂವರ್ತಕ ಗಣಗಳು ಅಂದರೆ ಪ್ರಳಯ ಕಾಲದಲ್ಲಿ ಮಳೆ ಬರುವಂತಹ ಮೇಘದ ಗಣಗಳು, ಮೋಡದ ಗಣಗಳು. ಅವರನ್ನು ಕರೆದ ಹೇಳಿದ, ನೀವು ಬೃಂದಾವನದ ಮೇಲೆ ಧಾರಾಕಾರವಾಗಿ ಮಳೆಯನ್ನು ಸುರಿಸಬೇಕು, ನಾನು ಬರ್ತೇನೆ, ಐರಾವತವನ್ನು ಏರಿ ಬರ್ತೇನೆ. ಏರಿ ಬಂದು ಮಿಂಚು ಗುಡುಗಳಿಂದ ಇಡೀ ವೃಂದಾವನದ ಜನರಿಗೆ, ಗೋಪಾಲಕರಿಗೆ ಬುದ್ಧಿ ಕಲಿಸ್ತೇನೆ, ಇಂದ್ರನಿಗೆ ಅವಮಾನವನ್ನು ಮಾಡಿದರೆ ಏನಾಗತ್ತೆ ಅಂತ ನಾನು ತೋರಿಸ್ತೇನೆ ಅಂತ ಇಂದ್ರ ತಾನು ಹೇಳಿದ. ಅಂದರೆ ನೋಡಿ, ಕೃಷ್ಣನಿಗೆ ವಿರುದ್ಧವಾಗಿ ನಿಂತ. ವಸ್ತುತಃ ಇಂದ್ರ ಏನು ಕೃಷ್ಣನ ದ್ವೇಷಿ ಅಲ್ಲ, ಇಂದ್ರನು ಕೂಡ ಕೃಷ್ಣನ ಭಕ್ತನೇ. ಆದರೆ ಕೆಲವು ಬಾರಿ ದೇವತೆಗಳಿಗೂ ಕೂಡ ಕೆಟ್ಟ ಅಸುರರ ಆವೇಶ ಆಗಿಬಿಡ್ತಾರೆ, ಅಸುರಾವೇಶ ಅಂತ ಹೇಳ್ತಾರೆ. ಆ ರೀತಿಯಾದಾಗ ಅವರು ಕೂಡ ದೇವರಿಗೆ ವಿರುದ್ಧವಾಗಿ ನಿಂತು ಬಿಡ್ತಾರೆ. ಆ ರೀತಿ ಆಯ್ತು ಇವಾಗ ಇವನ ಕಥೆ, ಇಂದ್ರನ ಕಥೆ. ಯಾವಾಗ ಸಾಂವರ್ತಕ ಗಣಗಳನ್ನು ಕಳಿಸಿದ, ಅವುಗಳು ಬಂದು ಬೃಂದಾವನದ ಮೇಲೆ ತಾವು ಆವರಿಸಿಕೊಂಡು ಕೂತು ಕಗ್ಗತ್ತಲೆ ಆಗೋಗ್ಬಿಡ್ತಂತೆ. ನೋಡ್ತಾ ಇರುವಂತೆ ಒಂದು ಮಳೆ ಬರಲಿಕ್ಕೆ ಶುರುವಾಯ್ತಂತೆ. ಎಂಥ ಮಳೆ ಅಂದರೆ ಇಲ್ಲಿವರೆಗೆ ಕಾಣದ ಕೇಣದಂತಹ ಮಳೆ, ಭಯಂಕರವಾದ ಮಳೆ, ಭಯಂಕರವಾದ ಶೀತಳ ಗಾಳಿ. ಆ ಗಾಳಿಗೆ ಸಿಲುಕಿ ಎಲ್ಲ ತತ್ತರಿಸಿ ಹೋದ್ರಂತೆ. ಒಂದೊಂದು ಮಳೆಯ ಹನಿಗಳು ಬರ್ತಾ ಇದೆಯಂತೆ. ಸ್ಥೂಣ ಸ್ಥೌಲ ವರ್ಷಧಾರ ಹೇಳ್ತದೆ, ಒಂದೊಂದು ಮಳೆಯ ಹನಿಗಳು ಒಳ್ಳೆ ಕಂಬದಷ್ಟು ಗಾತ್ರದಲ್ಲಿದೆಯಂತೆ. ಅಷ್ಟು ದೊಡ್ಡ ಹನಿಗಳು ಬೀಳ್ತಾ ಇದೆಯಂತೆ ಕೆಳಗೆ. ಇದನ್ನು ಹರಿವಂಶವೂ ಕೂಡ ಹೇಳ್ತದೆ, ಒಂದೊಂದು ಆನೆಯ ಸೊಂಡಿಲಿನ ಗಾತ್ರದ ಹನಿಗಳಂತೆ ಅದು ಮಳೆ ಬರ್ತಾ ಇದೆಯಂತೆ. ಎಲ್ಲ ಇಡೀ ವೃಂದಾವನವೇ ಕೊಚ್ಚಿಕೊಂಡು ಹೋಗುವಾಗ ಎಲ್ಲಿ ನೋಡಿದ್ರು ನೀರು ನೀರು ನೀರು, ಎಲ್ಲಿ ಗುಳಿ ಇದೆ ಗೊತ್ತಿಲ್ಲ, ಎಲ್ಲಿ ಎತ್ತರ ಇದೆ ಗೊತ್ತಿಲ್ಲ, ಆ ರೀತಿ ಎಲ್ಲ ನೀರಿನಲ್ಲಿ ಮುಚ್ಚಿ ಹೋಗಿಬಿಡ್ತಂತೆ. ಕೆಲವು ಕರುಗಳು ತೇಲ್ಕೊಂಡು ಹೋಗ್ತಾ ಇದೆಯಂತೆ. ಎಲ್ಲ ಗೋಪಾಲಕರು ಗೋಪಿಕಾಸ್ತ್ರೀಯರು ತಮ್ಮ ಪುಟ್ಟ ಮಕ್ಕಳೊತ್ತಿಗೆ ಅವುಗಳು ಕೂಡ ತರ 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 ನಡುಗುತ್ತಾ ಇದೆಯಂತೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಯೋಚನೆ ಮಾಡಿದರು, ನಾವು ಆ ಇಂದ್ರನಿಗೆ ಅವಮಾನ ಮಾಡಿದ್ರಿಂದಲೇ ಇಷ್ಟೆಲ್ಲ ಆಗಿದೆ ಅಂತ ಯೋಚನೆ ಮಾಡಿದರು. ಇನ್ನೇನು ಮಾಡೋಣ, ನಮಗೆ ಈ ರೀತಿ ಗೋವಿನ ಆರಾಧನೆ, ಗೋವರ್ಧನ ಆರಾಧನೆ ಮಾಡಲಿಕ್ಕೆ ಹೇಳಿದವ ಕೃಷ್ಣನೇ ಅಲ್ವಾ, ಕೃಷ್ಣನೇ ಗತಿ ಅಂತ ಹೇಳಿದರು. ಎಲ್ಲರೂ ಕೂಡ ಕೃಷ್ಣನ ಹತ್ರ ಬಂದರು. ಗೋಪಾಲಕರು, ಗೋಪಿಕಾ ಸ್ತ್ರೀಯರು ತಮ್ಮ ಮಕ್ಕಳನ್ನು ಮುಚ್ಚಿಕೊಂಡು ತಾವು ಬಂದರು. ಯಾಕಂದ್ರೆ ಅಷ್ಟು ಗಾಳಿ, ಅಷ್ಟು ಮಳೆ ಬರ್ತಾ ಇದೆ.
ಹಸುಗಳಾದರೂ ತಮ್ಮ ಕರುಗಳೊಂದಿಗೆ ಕೃಷ್ಣನ ಬಳಿಗೆ ಬಂದ್ವಂತೆ. ಅಂದ್ರೆ ನೋಡಿ, ಎಲ್ಲವೂ ಕೂಡ ಕೃಷ್ಣನ ಬಳಿ ಯಾವ ರೀತಿ ಸ್ಪಂದಿಸ್ತಾ ಇದ್ವು ಅಂತ ಹರಿವಂಶ ಇದನ್ನು ಇನ್ನೂ ಬಹಳ ಚೆನ್ನಾಗಿ ಹೇಳ್ತದೆ. ಎಲ್ಲ ಹಸುಗಳು ಬಂದು ಕೃಷ್ಣನನ್ನು ಕತ್ತೆತ್ತಿ ನೋಡಿದ್ವಂತೆ ಅಂತ ಹೇಳಿದ್ರೆ ಅವುಗಳ ಮನಸ್ಸಿನಲ್ಲಿ ಭಾವನೆ ಇದ್ದದ್ದು, ಕೃಷ್ಣ ನೀನೇ ರಕ್ಷಣೆ ಮಾಡಬೇಕಿವಾಗ ಅಂತ. ಎಲ್ಲ ಗೋಪಾಲಕರು ಗೋಪಿಕಾಸ್ತ್ರೀಯರು ಬಂದು, ಕೃಷ್ಣ ನೀನು ಹೇಳಿದಾಗೆ ಗೋವಿನ ಗೋವರ್ಧನದ ಆರಾಧನೆಯನ್ನು ಮಾಡಿದವು, ಆದರೆ ನೋಡಿ ಇಂದ್ರ ಕುಪಿತನಾಗಿಬಿಟ್ಟಿದ್ದಾನೆ, ಅದಕ್ಕೆ ನಮಗಿಷ್ಟೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನಹಿ ಮದ್ಭಾವಯುಕ್ತಾನಾಂ ಸುರಾಣಾಂ ಈಶ ವಿಸ್ಮಯ ಮತ್ತಸ್ತತಾಂ ಮಾನಭಂಗ ಪ್ರಶಮಾಯೋಪಪದ್ಯತೆ. ಕೃಷ್ಣ ಹೇಳ್ತಾನೆ, ಇಂದ್ರ ನಿಜವಾಗಿಯೂ ಕೂಡ ನನ್ನ ಭಕ್ತ, ಆದರೂ ಕೂಡ ಇವಾಗ ನನಗೇ ವಿರುದ್ಧವಾಗಿ ತಾನು ಕಾರ್ಯವನ್ನು ಆಚರಿಸ್ತಾ ಇದ್ದಾನೆ. ಇಂತಹ ಇಂದ್ರನಿಗೆ ನಾನು ಮಾನಭಂಗ ಮಾಡದೆ ಬಿಡಬಾರದು, ಇವನ ಮರ್ಯಾದೆ ಒಂದ್ಸಲ ತೆಗಿಬೇಕು. ಈ ರೀತಿ ಮರ್ಯಾದೆ ಹೋದಾಗಲೇ ಮತ್ತೆ ಸರಿದಾರಿಗೆ ಬರುವಂಥದ್ದು, ಇಲ್ಲದಿದ್ರೆ ಸರಿದಾರಿಗೆ ಬರುವುದಿಲ್ಲ. ಅಂದ್ರೆ ನೋಡಿ, ವಾಸ್ತವಿಕವಾಗಿ ಇಂದ್ರನ ಯಾಗವನ್ನ ಮಾಡುವುದಕ್ಕೆ ಕೃಷ್ಣನ ವಿರೋಧ ಇರಲಿಲ್ಲ. ಯಜ್ಞ ಯಾಗ ಅನ್ನುವುದು ಕೃಷ್ಣನಿಗೆ ಸಮ್ಮತವೇ. ಆದರೆ ಇಲ್ಲಿ ಮಾತ್ರ ಯಾಕೆ ತಡೆದು ನಿಲ್ಲಿಸಿದ ಅಂತ ಹೇಳಿದ್ರೆ ಇಂದ್ರನ ಅಹಂಕಾರ ತೆಗಿಲಿಕ್ಕೋಸ್ಕರವೇ ತಾನು ತಡೆದು ನಿಲ್ಲಿಸಿದ್ದು ಹೊರತು ಇಂದ್ರನ ಯಾಗ ಮಾಡಬೇಡಿ ಅನ್ನೋದು ಅವನ ಅಭಿಪ್ರಾಯ ಆಗಿರಲಿಲ್ಲ. ಒಮ್ಮೆ ಇಂದ್ರನಿಗೆ ಮದ ಇಳಿಬೇಕು ಅಂತ. ಅದಕ್ಕಾಗಿ ಕೃಷ್ಣ ಹೇಳ್ತಾನೆ, ತಸ್ಮಾನ್ ಮಚ್ಚರಣಂ ಗೋಷ್ಠಂ ಮನ್ನಾಥಂ ಮತ್ಪರಿಗ್ರಹಂ ಗೋಪಾಯೇ ಸ್ವಾತ್ಮಯೋಗೇನ ಸೋಯಮ್ಮೇ ವ್ರತ ಆಹಿತಃ. ಆ ಇಂದ್ರನಿಗೆ ಬುದ್ಧಿ ಕಲಿಸ್ಬೇಕು, ಕೃಷ್ಣನ ಭಕ್ತರ ಕಥೆ ಏನು, ಕೃಷ್ಣ ಅಂದ್ರೆ ಏನು ಅವನಿಗೆ ತೋರಿಸಿಕೊಡ್ಬೇಕು. ಅದಕ್ಕೋಸ್ಕರ ಎಲ್ಲ ಗೋಪಾಲಕರಿಗೆ ಹೇಳ್ತಾನೆ, ನೀವು ಹೆದರಬೇಡಿ, ಯಾರು ನನಗೆ ಶರಣು ಹೊಂದುತ್ತಾರೆ ಅವರನ್ನ ರಕ್ಷಣೆ ಮಾಡುವುದೇ ನನ್ನ ವ್ರತ. ಅದು ನಾನು ವ್ರತ ತೊಟ್ಟು ಕೂತಿದ್ದೇನೆ. ಅದೇ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ ಅಂತ ಗೀತೆಯಲ್ಲಿ ಹೇಳಿದಾಗೆ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ ಪ್ರತಿಜ್ಞೆ ಮಾಡು, ನನ್ನ ಭಕ್ತ ಯಾವತ್ತೂ ನಾಶ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ. ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿದಾಗೆ ಅವನ ಯೋಗಕ್ಷೇಮವನ್ನ ನಾನು ನೋಡಿಯೇ ನೋಡ್ಕೊಳ್ತೇನೆ. ಅದರಿಂದಾಗಿ ಇಂದ್ರ ಏನು ಮಾಡ್ತಾನೋ ಮಾಡಲಿ, ಆದರೆ ನಿಮ್ಮೆಲ್ಲರನ್ನು ನಾನು ರಕ್ಷಣೆ ಮಾಡಿಯೇ ಮಾಡ್ತೇನೆ ಅಂತ ಹೇಳಿ ಇತ್ಯುಕ್ತ್ವೇಕೇನ ಹಸ್ತೇನ ಕೃತ್ವಾ ಗೋವರ್ಧನಾಚಲಂ ದಧಾರ ಲೀಲೆಯಾ ಕೃಷ್ಣ ಛತ್ರಾಕಮಿವ ಬಾಲಕಃ. ಈ ರೀತಿ ಕೃಷ್ಣ ಹೇಳಿ ನಂತರ ತಾನು ಯಾವ ಗೋವರ್ಧನ ಪರ್ವತವನ್ನು ಇವರು ಆರಾಧನೆ ಮಾಡಿದರು ಅದೇ ಗೋವರ್ಧನ ಪರ್ವತವನ್ನ ಎತ್ತಿಡಿದಂತೆ. ಒಂದು ಪರ್ವತವನ್ನ 7 ವರ್ಷದ ಹುಡುಗ ಕೃಷ್ಣ ತಾನು ಎತ್ತಿ ಒಂದು ಕೈಯಲ್ಲಿ ಎತ್ತಿ ಹಿಡಿದ್ನಂತೆ. ಎತ್ತಿ ಹಿಡಿದು ಯಾವಾಗ ಎತ್ತಿ ಹಿಡಿದಾಗ ಅದರ ಕೆಳಗೆ ಜಾಗ ನಿರ್ಮಾಣ ಆಯಿತು. ಅಲ್ಲಿ ಹೇಳಿದ್ನಂತೆ, ಬನ್ನಿ ಎಲ್ಲರೂ ಬನ್ನಿ, ಗೋಪಾಲಕರು ಗೋಪಿಕಾಸ್ತ್ರೀಯರು ನಿಮ್ಮ ಸಾಮಾನು ಸರಂಜಾಮಿನೊಟ್ಟಿಗೆ ಕೆಳಗೆ ಬಂದು ಕೂತ್ಕೊಳ್ಳಿ.
ಎಲ್ಲ ಗೋಪಾಲಕರು, ಗೋಪಿಕಾ ಸ್ತ್ರೀಯರು, ಹಸುಗಳು ಎಲ್ಲ ಸಾಮಾನು ಹಿಡ್ಕೊಂಡು ಬಂದು ಆ ಗೋವರ್ಧನ ಪರ್ವತದ ಕೆಳಗೆ ತಾವು ಆಶ್ರಯವನ್ನು ಪಡೆದರಂತೆ. ಕೃಷ್ಣ ಅವರೆಲ್ಲರಿಗೂ ಹೇಳಿದ್ರು, ನೀವೇನು ಹೆದರಬೇಡಿ ಅಂತ. ಏನು ಕೃಷ್ಣ ಕೈ ಬಿಟ್ಬಿಡ್ತಾನೋ ಪರ್ವತವನ್ನು, ಇನ್ನು ಮಳೆ ನಿಲ್ಲದೇ ಇದ್ರೆ ಕೃಷ್ಣನಿಗೆ ಸುಸ್ತಾಗಿ ಕೈ ಬಿಟ್ಬಿಟ್ರೆ ನಾವೆಲ್ಲ ಅಪಚಿ ಆಗ್ಬಿಡ್ತೇವಲ್ವಾ, ನೀವೇನು ಹೆದರಬೇಡಿ, ನತ್ರಾಸ ಇಹವ ಕಾರ್ಯ, ಹೆದರಬೇಡಿ. ಯಾಕಂತ ಹೇಳಿದ್ರೆ ನಾನು ನಿಮಗೆ ಸ್ವಲ್ಪವೂ ಭಯ ಬರದ ಹಾಗೆ ರಕ್ಷಣೆಯನ್ನ ಮಾಡ್ತೇನೆ ಅಂತ ಹೇಳಿ ಕೃಷ್ಣ ನಿರಂತರ 7 ದಿನಗಳ ಕಾಲ ಗೋವರ್ಧನ ಪರ್ವತವನ್ನು ಎತ್ತಿ ನಿಂತಿದ್ದಾನಂತೆ. ಯಾವ ರೀತಿ ಅಂದ್ರೆ ಒಂದು ಹೆಜ್ಜೆ ಸಮೇತ ಆ ಕಡೆ ಈ ಕಡೆ ಅಲಗಲಿಲ್ವಂತೆ. ಯಾಕಂದ್ರೆ ಸ್ವಲ್ಪ ಅಲಗಿದ್ರು ಕೆಳಗೆ ನಿಂತವರಿಗೆ ಭಯ ಆಗ್ಬಿಡ್ತದೆ ಅಂತ. ಸ್ವಲ್ಪವೂ ಹೆಜ್ಜೆಯನ್ನು ಆ ಕಡೆ ಈ ಕಡೆ ಮಾಡದೆ ತಾನು ಆಹಾರ ನಿದ್ರೆ ಎಲ್ಲವನ್ನ ತೊರೆದವನಾಗಿ, ವಾಸ್ತವಿಕವಾಗಿ ದೇವರಿಗೇನು ಬೇಕಾಗಿಲ್ಲ, ಆದರೆ ಲೋಕದ ದೃಷ್ಟಿಯಿಂದ ಎಲ್ಲವನ್ನ ಬಿಟ್ಟವನಾಗಿ ತಾನು ಕೇವಲ ಭಕ್ತರ ರಕ್ಷಣೆಯೇ ನನ್ನ ಮುಖ್ಯ ಉದ್ದೇಶ, ಆ ದೃಷ್ಟಿಯಿಂದ ತಾನು ಪರ್ವತವನ್ನು ಎತ್ತಿ ಹಿಡಿದಿದ್ದಾನಂತೆ, ಗೋವರ್ಧನ ಪರ್ವತವನ್ನು. ಇಂದ್ರನಾದರೂ ತಾನು ಭಯಂಕರ ಮಳೆ ಸುಡಿಸಿದ, ಸಿಡುಗು ಗುಡಿಲು ಎಲ್ಲ ಬಂತು, ಗುಡುಗು ಎಲ್ಲ ಬಂತು. 7 ದಿನಗಳ ಕಾಲ ಮಳೆ ಸುರಿಸಿದ. ಆದರೆ ಏನು ಮಾಡಲಿಕ್ಕಾಗಲಿಲ್ಲ. ಗೋಪಾಲಕರಿಗಾಗಲಿ, ಗೋಪಿಕಾ ಸ್ತ್ರೀಯರಿಗಾಗಲಿ, ಗೋವುಗಳಿಗಾಗಲಿ ಏನೂ ಮಾಡಲಿಕ್ಕಾಗಲಿಲ್ಲ. ಕಡೆಗೆ ಇಂದ್ರ ಸೋತೆ ಹೋದ. ಕೃಷ್ಣನಾದರೂ 7 ದಿನ ಆದಮೇಲೆ ಮತ್ತೆ ಯಾವಾಗ ಬಿಸಿಲು ಬಂತು, ಮೋಡಗಳೆಲ್ಲ ಚರ್ದಿರಿ ಹೋಯಿತು, ನಂತರ ಹೇಳ್ತಾನೆ, ಹೋಗ್ರಿ ನಿಮ್ಮ ನಿಮ್ಮ ಸ್ಥಾನಕ್ಕೆ ಅಂತ, ಎಲ್ಲರೂ ನಿಮ್ಮ ನಿಮ್ಮ ಸ್ಥಾನಕ್ಕೆ ಹೋಗಿ ಅಂತ. ಎಲ್ಲ ಗೋಪಾಲಕರಿಗೂ ಗೋಪಿಕಾ ಸ್ತ್ರೀಯರಿಗೆ ಕೃಷ್ಣನನ್ನು ನೋಡ್ತಾ ಇದ್ದಾರೆ, ಇವನು ಮನುಷ್ಯನೋ, ದೇವತೆಯೋ, ಯಕ್ಷನೋ, ಗಂಧರ್ವನೋ, ಯಾರಿವನು ಅಂತ ಅವರಿಗೆ ಭಾರಿ ಪ್ರಶ್ನೆ. ಎಲ್ಲರೂ ಕೂಡ ತಾವು ಹೊರಗೆ ಬಂದರು, ಎಲ್ಲವನ್ನ ತಗೊಂಡು ತಮ್ಮ ಸಾಮಾನು ಸರಂಜಾಮನ್ನೆಲ್ಲ. ಕೃಷ್ಣ ಮತ್ತೆ ಗೋವರ್ಧನ ಪರ್ವತವನ್ನ ಅದೇ ಸ್ಥಳದಲ್ಲಿ ತಾನಿಟ್ಟ. ಈ ರೀತಿ ಕೃಷ್ಣ ನೋಡಿ, ನಿಜವಾಗಿಯೂ ಕೂಡ ಉಳಿದ ಎಲ್ಲ ನಾವೇನು ಕೃಷ್ಣನ ಮಹಿಮೆಗಳು ಕೇಳಿದ್ರೆ ಅದು ಬೇರೆ ರೀತಿಯದ್ದಾದ್ರೆ, ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದದ್ದು ಇದು ಬೇರೆ ರೀತಿಯಾದದ್ದು ಕೃಷ್ಣನ ಮಹಿಮೆ. ಯಾಕಂದ್ರೆ ಇಲ್ಲಿವರೆಗೆ ಯಾರು ವಿಘ್ನವನ್ನ ಅಥವಾ ಅಪಾಯವನ್ನ ಒಡ್ತಾ ಇದ್ದದ್ದು ಅಂತ ಹೇಳಿದ್ರೆ ದೈತ್ಯರು. ಕಂಸನಿಂದ ಕಳುಹಿಸಲ್ಪಟ್ಟಂತಹ ದೈತ್ಯರು ಇಲ್ಲಿವರೆಗೆ ಉಪದ್ರ ಕೊಡ್ಲಿಕ್ಕೆ ಬರ್ತಾ ಇದ್ರೆ, ಈಗ ಉಪದ್ರ ಕೊಡ್ಲಿಕ್ಕೆ ಬಂದವ ದೇವತೆಯೇ, ದೈತ್ಯ ಅಲ್ಲ ಇವನು, ದೇವತೆಗಳಲ್ಲೂ ಶ್ರೇಷ್ಠನಾದವ ಇಂದ್ರ. ಇಂದ್ರನೇ ತಾನು ಉಪದ್ರ ಕೊಡ್ಲಿಕ್ಕೆ ಬಂದ, ಆದ್ರೂ ಕೂಡ ಏನೂ ಆಗ್ಲಿಲ್ಲ. ಅಂದ್ರೆ ಕೃಷ್ಣ ತೋರಿಸಿಕೊಟ್ಟದ್ದು ನನ್ನ ಭಕ್ತರಿಗೆ ದೈತ್ಯರಲ್ಲ, ಯಾವ ದೇವತೆಗಳು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಆ ರೀತಿ ನಾನು ರಕ್ಷಣೆಯನ್ನು ಮಾಡ್ತೇನೆ ಅಂತ. ಅದಕ್ಕೆ ವಾದಿರಾಜರು ತಾವು ಕೃಷ್ಣನನ್ನ, ಉಡುಪಿಯ ಕೃಷ್ಣನನ್ನ ಪ್ರಾರ್ಥನೆ ಮಾಡಬೇಕಾದ್ರೆ ಇದನ್ನೇ ನೆನಪು ಮಾಡಿಕೊಳ್ತಾರೆ. ಪಾಲಯಾಚ್ಯುತ ಪಾಲಯ ಜಿತ ಪಾಲಯ ಕಮಲಾಲಯ ಕೃಷ್ಣ ನನ್ನನ್ನು ರಕ್ಷಣೆ ಮಾಡು. ಯಾವ ರೀತಿ ರಕ್ಷಣೆ ಮಾಡು ಅಂದರೆ ಲೀಲಯಾಧೃತ ಭೂಧರ. ಇದೇ ಲೀಲಯಾಧೃತ ಭೂಧರ ಅಂದರೆ ಲೀಲಾಜಾಲವಾಗಿ ಅವತ್ತು ಗೋವರ್ಧನ ಪರ್ವತವನ್ನು ಎತ್ತಿ ದೇವತೆಗಳಿಂದಲೂ ಬರಬಹುದಾದಂತಹ ಎಲ್ಲ ಸಂಕಟದಿಂದ ಆ ಗೋಪಾಲಕರನ್ನ, ಗೋಪಿಕಾಸ್ತ್ರೀಯರನ್ನ ಪಾರು ಮಾಡಿದೆಯಲ್ವಾ, ಆ ರೀತಿ ನನಗೆ ಯಾವ ರೀತಿಯಿಂದಲೂ ಯಾವುದೇ ವಿಧವಾದ ಪೀಡೆ ಬರದಾಗೆ ರಕ್ಷಣೆಯನ್ನು ಮಾಡುವಂತ ಕೇಳುವಂಥದ್ದು. ಹೀಗೆ ಭಗವಂತ ಗೋವರ್ಧನ ಪರ್ವತವನ್ನು ಎತ್ತಿ ಗೋವರ್ಧನ ಚಲೋಧರ್ತ ಅಂತ ಏನು ಹೇಳ್ತೇವೆ, ಆ ರೀತಿ ಗೋವರ್ಧನ ಪರ್ವತವನ್ನು ಎತ್ತಿ ಎಲ್ಲ ತನ್ನ ಭಕ್ತರನ್ನು ರಕ್ಷಣೆ ಮಾಡಿದ. ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತ ಯಾವತ್ತೂ ನಾ ಕೈ ಬಿಡುವುದಿಲ್ಲ ನಾನು, ಅದನ್ನು ಸ್ಪಷ್ಟವಾಗಿ ತೋರಿಸಿಕೊಟ್ಟ. ಬಳಿಕ ಎಲ್ಲ ಗೋಪಾಲಕರು, ಗೋಪಿಕಾ ಸ್ತ್ರೀಯರು ಎಲ್ಲರೂ ಕೂಡ.